ಇಡೀ ದೇಶದಲ್ಲಿರುವ ಒಟ್ಟು ಮನೆಗಳ ಸಂಖ್ಯೆ ಸುಮಾರು ಮೂವತ್ತು ಕೋಟಿ. ಆ ಪೈಕಿ ಹತ್ತಿರ ಹತ್ತಿರ ಇಪ್ಪತ್ತು ಕೋಟಿ ಮನೆಗಳ ದೇವರ ಗೂಡು ಸೇರಿದೆ ಅಯೋಧ್ಯೆಯ ಪವಿತ್ರ ಮಂತ್ರಾಕ್ಷತೆ. ನೂತನ ರಾಮಮಂದಿರ ಲೋಕಾರ್ಪಣೆಗೊಂಡ ಐತಿಹಾಸಿಕ ದಿನವಾದ ಜನವರಿ ಇಪ್ಪತ್ತೆರಡಕ್ಕೂ ಒಂದು ತಿಂಗಳ ಮುಂಚೆಯೇ ಶ್ರೀರಾಮ ಮಂದಿರದ ಆಮಂತ್ರಣ ಹಾಗೂ ಮಂತ್ರಾಕ್ಷತೆಯನ್ನು ಇಡೀ ದೇಶದ ಜನತೆಗೆ ತಲುಪಿಸುವ ಕೈಂಕರ್ಯ ಶುರುವಾಗಿತ್ತು. ಅದು ಎಷ್ಟು ಅಗಾಧವಾದ ಪ್ರಮಾಣದಲ್ಲಿ ನಡೆಯಿತು ಅನ್ನುವ ಬೆರಗಿನ ಸಂಗತಿ ತಿಳಿದದ್ದು ಇತ್ತೀಚೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಹ ಸರಕಾರ್ಯವಾಹಕರಾದ ಡಾಕ್ಟರ್ ಮನಮೋಹನ ವೈದ್ಯ ಅವರು ರಾಮಮಂದಿರ ಮಂತ್ರಾಕ್ಷತೆ ವಿತರಣೆ ಅಭಿಯಾನದ ಅಂಕಿಅಂಶಗಳನ್ನು ಹಂಚಿಕೊಂಡಾಗಲೇ.
ram mandir के कारण जो राष्ट्र में जागरण हुआ, हम सब ने बाईस जनवरी के दिन का सारा अनुभव किया ही है और अभी भी सारे भारत में घूमते हैं तो भगवी पताका लगी हुई आज भी देखती है सभी स्थानों पर। तो ये सर्वाधिक व्यापक ऐसा जनसंपर्क हुआ है। जो Ayodhya जी में पूजित जो अक्षताओं का वितरण हुआ, जो आंकड़े आए वो संघ स्वयंसेवक या विविध क्षेत्र के कार्यकर्ताओं के द्वारा हुआ संपर्क है, उसके बियॉन्ड लोगों ने इसमें सहभाग किया है।
ಮಂತ್ರಾಕ್ಷತೆ ವಿತರಣೆ ಅಭಿಯಾನದಲ್ಲಿ ಎಲ್ಲ ಮನೆಯ ಮೇಲೆ ಹಾರಾಡಿದ ಕೇಸರಿ ಧ್ವಜ ಇನ್ನೂ ಕಾಣಸಿಗುತ್ತಿದೆ. ಹಿಂದೂ ಸಮಾಜದ ಕಾರ್ಯಕರ್ತರು, ಜನಸಾಮಾನ್ಯರು ಪಾಲ್ಗೊಂಡ ಈ ಮಹಾ ಅಭಿಯಾನ ಅದ್ಭುತ ಯಶಸ್ಸು ಪಡೆದಿದೆ. ದೇಶಾದ್ಯಂತ ಐದು ಲಕ್ಷ ತೊಂಬತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಗ್ರಾಮಗಳನ್ನು ತಲುಪಿದ ಈ ಅಭಿಯಾನದಲ್ಲಿ ನಲವತ್ನಾಲ್ಕು ಲಕ್ಷದ ತೊಂಬತ್ತೆಂಟು ಸಾವಿರ ಕಾರ್ಯಕರ್ತರು ಭಾಗಿಯಾಗಿದ್ದರು. ಹತ್ತೊಂಬತ್ತು ಕೋಟಿ ಮೂವತ್ತೆಂಟು ಲಕ್ಷ ಮನೆಗಳನ್ನು ಮಂತ್ರಾಕ್ಷತೆ ತಲುಪಿತು. ಅಭಿಯಾನದ ನಿಮಿತ್ತ ಐದು ಲಕ್ಷದ ಅರವತ್ತು ಸಾವಿರ ಸ್ಥಾನಗಳಲ್ಲಿ ಕಾರ್ಯಕ್ರಮಗಳು ನಡೆದಿದ್ದವು. ಒಂಬತ್ತು ಲಕ್ಷದ ಎಂಬತ್ತೈದು ಸಾವಿರ ಮಂದಿರ ಕೇಂದ್ರಿತ ಕಾರ್ಯಕ್ರಮಗಳು ನಡೆದಿದ್ದು, ಒಟ್ಟು ಇಪ್ಪತ್ತೇಳು ಕೋಟಿ ಎಂಬತ್ತೊಂದು ಲಕ್ಷದ ಐವತ್ನಾಲ್ಕು ಸಾವಿರ ಜನ ಅವುಗಳಲ್ಲಿ ಪಾಲ್ಗೊಂಡಿದ್ದರು ಎಂದು ಡಾಕ್ಟರ್ ಮನಮೋಹನ ವೈದ್ಯ ತಿಳಿಸಿದರು. ಅಭಿಯಾನದ ಹಿನ್ನೆಲೆಯಲ್ಲಿ ಗ್ರಾಮ ಗ್ರಾಮಗಳಲ್ಲಿ ಅಯೋಧ್ಯೆಯ ಮಂತ್ರಾಕ್ಷತೆಗೆ ಭವ್ಯ ಸ್ವಾಗತ ದೊರೆತಿತ್ತು. ಶೋಭಾಯಾತ್ರೆ, ಭಜನೆ, ಕುಣಿತ, ವಾದ್ಯಮೇಳ, ಹರ್ಷೋದ್ಗಾರದ ಘೋಷಣೆಗಳು, ವಿಶೇಷ ಪೂಜೆ, ಹೋಮ ಹವನ, ಅನ್ನ ಸಂತರ್ಪಣೆ, ಹೀಗೆ ಅಯೋಧ್ಯೆಯಲ್ಲಿ ಎಷ್ಟು ಸಂಭ್ರಮ ಸಡಗರವಿತ್ತೋ ಅಷ್ಟೇ ಎಲ್ಲ ಗ್ರಾಮಗಳಲ್ಲೂ ಇತ್ತು.
ಮನೆಗಳಲ್ಲಿ ಮಂತ್ರಾಕ್ಷತೆ ಆಮಂತ್ರಣ ನೀಡುತ್ತಿದ್ದಂತೆಯೇ ಕಣ್ಣಿಗೆ ಒತ್ತಿಕೊಂಡು ದೇವರ ಮನೆಯಲ್ಲಿ ಇಟ್ಟು ಪೂಜೆಗೈದ ಜನ ಧನ್ಯತಾ ಭಾವ ತುಂಬಿಕೊಂಡಿದ್ದರು. ಆಮಂತ್ರಣದ ಬರುವಿಕೆಗೆ ಕಾದ ಕೆಲವರಂತೂ ಕಾರ್ಯಕರ್ತರಿಗೆ ಆರತಿ ಬೆಳಗಿ ದಕ್ಷಿಣೆ ಅರ್ಪಿಸಿ ಮಂತ್ರಾಕ್ಷತೆ ಸ್ವೀಕರಿಸಿದ್ದರು. ಕಾರ್ಯಕರ್ತರಲ್ಲಿ ಅನೇಕರು ಉಪವಾಸವಿದ್ದು ಬರಿಗಾಲಲ್ಲಿ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ವಿತರಿಸಿದರು. ಅಬಾಲ ವೃದ್ಧರಾದಿಯಾಗಿ ಎಲ್ಲ ವಯೋಮಾನದವರು ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು.